ಪಾರಿ ಹಂಗ್ಯಾಕ ಮುಂದೆ ಮುಂದೆ ಓಡ್ತತನ್ವ, ನಿಂದ್ರ ಒಂದ್ ಇವತ್ತು ನಿಂತಲ್ಲೇ ಒಂದ್ ಅತಿ ಓಡ್ತಾ ಹಂಗ ನೋಡ, ಮತ್ ನಿಂತ ನೋಡ್ತಾ ಬರಾಕತ್ತಾರ ಇಲ್ಲ ಅಂತೇಳಿ ನಿಂದ್ರಬಾರ್ದನ ಹೊಸರು ಕೂಡಿ ಹೋಕ್ಕೇವಿ. ಅಲ್ಲ ಲಕ್ಷ್ಮಕ್ಕ, ಸಂಕ್ರಮಣ ಕೂಟಕ್ಕೆ ಹೋಗಿದ್ದಿಲ್ಲನ, ಆಕಿಗೆ ಸುಮಾರಾದಂಗಾಗೈತಿ. ಅದಕ್ಕೆ ಸುಮಾರು ಮಾಡ್ಕೋಬೇಕು ಬಿಡು, ಏನಾತ ಉಣ್ಣದ್ರಾಗ ಉಂಡಾಳ ಬಂದಾಳ ಪಾಪ. ಇವ ಸುಮ್ ಕುಂದ್ರ ಲಕ್ಷ್ಮಕ್ಕ, ಹಿಂಗಂದೆ ಅಂದ್ರ ಇನ್ನೊಟ್ಟು ಹಚ್ಕೊಳ್ಳೋದಿಲ್ಲಕ್ಕಿ. ತಣ್ಣಗಿರ ಹಿಂಗಾರ ಹಚ್ಕೊಂಡ ಎಲ್ಲಾರು ಹೋಗೋ ಮುಂದಾಗ ಇನ್ನೊಮ್ಮೆ ಏನಾರ ಮಾಡ್ಕೊಂಡಾರ ಬರ್ಲಿ. ಅವ್ರದ್ದು ಚಾಳಿಗ ಹಂಗ ಬಂದ್ಬಿಟ್ಟೈತು ಮತ್ತ ಪಾರಂದು ಅಕ್ಕ ಅಂದ ಮತ್ತ ಹೋಗ್ಲಿ ಬಿಡ್ರಿ, ಏನ್ ಮಾಡಕ್ಕಾಗ್ತೈತಿ. ಹಂಗಂದಂದ ತೆರಿ ಮೇಲೆ ಕುಂದ್ರಸ್ಕೊಂಡ್ರಿ ಪಾತವ, ಅದಕ್ಕ ಅಂತ ಬಿಡ ಇವೇನ್ ಒದರ್ತಾವು ಸುಮ್ ಕುಂದಿರ್ತಾವ ಅಂತ ಹೇಳಕಿ ತನ್ನ ಆಟ ತಾನ್ ನಡಿಸ್ಬಿಟ್ಟಾಳ. ಹೋಲ್ ಬಿಡ್ರಿ ರೇಣುಕಾರ, ಏನ್ ಮಾಡಕ್ಕಾಕತಿ, ಅವ್ರ ಚಾಳೆ ಹಂಗ್ ಬಂದ್ಬಿಟ್ಟತಿ, ಏನ್ ಹೇಳಿದ್ರು ತಿದ್ಕೊಳ್ಳೋದಿಲ್ಲ ಅವ್ರು. ಯಾಕಾಗವಲ್ದಕ್ ಹೋಲ್ ಬಿಡ್ರಿ, ಇವ ಬಂದಾರ ಉಂಡಾರ ಮುಗ್ದತ್ ಕತಿ. ಅದ್ ಹೋಲ್ ಬಿಡ, ಉಂಡಿದ್ದು ಪಂಡಿದ್ದು ಮುಗ್ದತ್ ಎಲ್ಲಾ ಕತಿ. ಅದನ್ನ ಯಾರ್ ಮಾತಾಡಕತ್ತಾರ ಈಗ? ಆ ಹಾಲು ಒಡೆದಿದ್ದು ಮಜ್ಜಿಗೆ ತಂದು ಕುಡಿಸ್ಬೇಕ್ ಯಾಕ್ವಾ? ಹಾ, ಯಾರಿಗಾರ ಏನ್ರ ಆಗಿತ್ತಂದ್ರ ಕುಡುದು ಗೊತ್ತಾಗೋದಿಲ್ಲ. ಯಾಕ ಮನ್ಯಾಗ ಇಟ್ಟು ತಾನ ಉಣ್ಬೇಕ ತಣ್ಣಗ. ಅಯ್ಯ ಬರ ಮುಂದ ರೇಣುಕಾರ ಹಿಂದ ನನ್ನ ಬಾಜು ಕುಂತಿದ್ರಲ್ರಿ, ಯವ್ವ ಯಾವೇ ಕುಂಡ್ಲಿಕ್ರ ಏನ ಬಿಡು, ಹೋಗಿ ಮಸ್ತಾಗಿ ಮಜ್ಜಿಗೆ ಸಾರ ಅನ್ನ ಮಾಡಿ ಉಂತೇವಿ ಅಂದು ಒದರಾಡಿದ್ರವ್ರು. ನೋಡ್ತೇ ಮೀನಾಕ್ಷಿ, ಬರೀ ಇಂಥ ತಿಂಡಿ ಮಾತ್ ನೋಡಕ್ಕಿವು, ಇದಕ್ಕ ನನಗೆ ಸಿಟ್ಟು ಬರೋದ. ಅಂತ ಹೊಲಸ್ ಮಜ್ಜಿಗೆ ತರ್ಬೇಕ್ಯಾಕ? ಹಾ, ಅದನ್ನ ತಗೊಂಬಂದ್ ಅಸಹ್ಯ ಆಗ್ಬೇಕ್ಯಾಕ? ಹಿಂಗ್ ಹೋಗಿ ಒಂದ ಗೂಗಿ ಹಂಗ್ ನಿಂದ್ರಬೇಕ್ಯಾಕ? ನಡೀರಿ ಲಕ್ಷ್ಮೀಂದು ಅಕ್ಕ, ಒಂದ ಕಣ್ಣು ಬಿಟ್ಕೊಂಡು ನೋಡಾಕ್ ಕುಂತಾರು, ಎದಕ್ ನಿಂತ್ ಮಾತಾಡಕ್ ಕುಂತಾರು ನಂದ ಅಂತ ಮತ್ ಸಿಟ್ ಮಾಡ್ಕೊಂತಾರ. ಹೋಗುನ್ ನಡೀರಿ. ಹೌದ್ ಬರ್ರಿ ರೇಣಿ, ನಡ್ರಿ ಹೋಗುನು. ದೌಡ್ ಸಿಟ್ಟು ಬರ್ತೈತಕಿಗೆ. ಅಯ್ಯ ಲಕ್ಷ್ಮಕ್ಕ, ಯಾಕೆ ಸಿಟ್ಟು ಬಂದ್ರಿ ಬರುವಲ್ದಕ್ಕ ನಮಗೇನು? ಪರವ ನಿಂದ್ರ ಓಡ್ತಿಯಲ್ಲ ಒಂದ್ ಅಳತಿ, ಬರ್ತೀವಿ ನಾವು. ಅಯ್ಯ ಲಕ್ಷ್ಮಕ್ಕ, ನಾ ಎಲ್ಲಿ ಓಡಿ ಹೊಂಟೆ ನಿಮ್ಮ ಯವ್ವ? ಬರಾಕತ್ತೇನ್ ನನ್ನ ಪಾಡಿಗೆ ನಾನು, ಅದು ಸಮಾಧಾನ ಇಲ್ಲ ನಿಮ್ಗ. ನೀವೆಲ್ಲರೂ ಚಲೋ ಅರ್ವ ಯವ್ವ, ಚಲೋ ಚಲೋ ಕಟ್ಕೊಂಡ್ ಬರ್ತೀರಿ, ನಾವು ಕೆಟ್ಟಿದ್ ಮಜ್ಜಿಗೆ ಕಟ್ಕೊಂಡ್ ಬರೋರ್ವ. ಅದಕ್ಕ ನಿಮ್ ಪಾ ಗೊಡಿವಿ ಎದಕ್ ಬೇಕಂತ ಮುಂದೆ ಓಡಿ ಬಂದೆ. ಯವ್ವ, ಯಾರು ನಿನ್ ಮಜ್ಜಿಗೆ ಉಸಾಬರಿ ತೆಗದಾರ? ಹಾ, ತೆಗಿಯೋದು ನೀನ ಎಲ್ಲ ಮಾತಾಡೋದು. ಯಾಕೆ ತೆಗದ್ರ ತೆಗಿವಲ್ರಿ, ಬಿಟ್ರೆ ಬಿಡುವಲ್ರಿ. ಬರ್ರಿ ಯವ್ವ, ಸಾಕ ಹೊಲಕ್ ಹೋಗೋಣ ಬರ್ರಿ. ಐದ್ರ ಪಿಡಗಾಯ್ಲಿ ನೋಡ್ತೀಯ ಅದನ್ನ ಓಡೋದು. ರೇಣಿ, ಆಕಿ ಉಸಾಬರಿ ತೆಗ್ಯಾಕ ಹೋಗ್ಬೇಡ ಹೊಲ್ದಾಗ, ಸುಮ್ನೆ ಇರ್ಬೇಕು ನೋಡ್ರಿ, ಹೇಳ್ತೇನೆ ನಾನು. ಏನ ಅಡ್ಗಿದು ಪಡ್ಗಿದು ಏನೇನು ಮಾತಾಡಕ್ ಹೋಗ್ಬೇಡ್ರಿ, ಎದಕ್ ಬೇಕಾಗೈತಿ? ಸುಮ್ನಿರಂತ ಸುಖ ಯಾವ್ದು ಅಲ್ಲ. ಖರೇನವ ಅಡ್ಗಿ ಉಸಾಬರಿ ತೆಗಿಬಾರ್ದು. ಆಕಿ ಕೊಡು ಅಂತ ಹೇಳಿ ಕೊಟ್ಟಿದ್ದು ಲಕ್ಷ್ಮಕ್ಕ ಅಡಿಗಿನ ನಮ್ಮ ಮನೆಗೆ ಒಯ್ದೇನೆ ನಾನು. ಮತ್ ಹಿಂದಾಗಡೆ ಮಾತಾಡೋ ಮುಂದೆ ಗೊತ್ತಾದ್ಗಿದಿತ್ತ. ಸಂಕ್ರಮಣ ದಿಶೆಯ ಬಿಟ್ಟು ಬ್ಯಾರೆ ಏನ್ರ ಮಾತಾಡ್ಬೇಕು ಹೊಲ್ದಾಗ. ಯವ್ವ ಪಾರವ್ ಹೊಲ ಮುಟ್ಟಿದ್ಲ ನೋಡ್ರಿ. ಲೇ ಪಾರವ, ಎಲ್ಲಿ ಓಡ್ತಿಲೇ, ಬಾ ಇಲ್ಲೇ. ಲಕ್ಷ್ಮಕ್ಕ, ನಿಮ್ ಹೊಲ ಬಿಟ್ಟ ನಿಮ್ ನೆಗೆಣ್ಣಿ ಹೊಲಕ್ ಹೊಂಟ ಅನ್ನೋಡಕಿ. ಅಯ್ಯ ಪಿಸ್ರಿ, ಕೂಲಿ ಕೊಡಕ್ ನಾನು ಆಕಿ ಹೊಲಕ್ಕೆ ಯಾಕೆ ಹೊಕ್ಕಾಳ? ತಣ್ಣಗ್ ಮೇಲೆ ಬರೀ ಇಂತದ ನೋಡ್ ನಿಂದ. ಏ ಪಾರವ ಬಾ ಇತ್ತಾಗ. ಅತ್ತಾಗ ಯಾಕೆ ಹೊಂಟಿ? ಪರವ ಇತ್ತಾಗ ಬಾ, ಇಲ್ಲಿಂದ ಹಿಡಿಯನ್ ಸಾಲ. ಹ್ಮ್ ಆತ್ ತಗೋರ್ ಬಾ. ಪರವ, ನೀ ನಿಂತೀರ ಎರಡು ಸಾಲ್ ನೀ ಹಿಡಿ, ನಾ ನಿಂತಿದ್ದು ನಾ ಎರಡು ಸಾಲ್ ಹಿಡಿತೇನೆ, ಹಂಗ ನಿಮ್ ಹಿಂದಿದ್ದೀವಿ ಎರಡ್ ಎರಡು ಸಾಲ್ ಹಿಡ್ಕೋರಿ. ಹ್ಮ್ ಆತ್ ತಗೋರ್ವ. ನೋಡಿಕಿನ್ ಪಿಸ್ರಿನ ಬಾಯಿ ಬಿಡಾಕ ವಲ್ಲಂತ ಆತ್ ತಗೋ ಅಂತ ಅಲ್ಲೇ ಈಟ ಉತ್ತರ ಹೇಳ್ತಾ. ಬಿಡು ಹೋಗ್ಲಿ, ಯಾಕಾಗೋಲ್ದಕ್ಕ ಬಂದಾಳ, ಮಾಡೇವಿ ಉಂಡೇವಿ ಬಂದೇವಿ ಅಂತ ನಾವು ದೊಡ್ಡ ದೊಡ್ಡದ್ ಮಾಡಕ್ ಹೋಕ್ಕೇವಿ, ಮತ್ ನಮ್ಗ ಉಪಕಾರ ತೀರಿಸ್ತಾರ. ಲಕ್ಷ್ಮೀ ಅಕ್ಕ ಅನ್ನ ತಗೊಂಬಂದಿರನ ಯಾರ? ಇವತ್ತ ಒಂದಿಟ ಲೇಟ್ ಆಗಿ ಎದ್ಬಿಟ್ಟೇನು, ಮತ್ತ ಚಪಾತಿ ಪಲ್ಯ ಮಾಡೇನ್ರಿ, ಅನ್ನ ಮಾಡಾಕ ಟೈಮ್ ಸಿಗ್ಲಿಲ್ಲ, ಮತ್ ಹಂಗ ಬಂದ್ಬಿಟ್ಟೆ. ಯವ್ವ ಇರ್ಲಿ ಬಿಡಪ್ಪ ತವ, ನಾನು ತಂದಿಲ್ಲ ಇವತ್ತು ಅನ್ನನ, ರೊಟ್ಟಿ ಪಲ್ಯ ತಂದೇನಿ, ಏನಾಗಂಗಿಲ್ಲ. ಒಂದಿನ ಅನ್ನ ಉಣ್ಲಿಕ್ರ ಹೋಗಿ ರಾತ್ರಿ ಉಣ್ಣನು. ಅಯ್ಯಪ್ಪ ತವ, ನಾನು ಒಂದ್ ಡಬ್ಬಿ ಅನ್ನ ಮಜ್ಜಿಗೆ ಸಾರು ಕುಡೆ ತಂದೇನಿ. ಯವ್ವ ಲಕ್ಷ್ಮಕ್ಕ, ಮಜ್ಜಿಗೆ ಸಾರು ಅಂತ ನೀನ ಅವನ ಮನ್ನಿ ಮಜ್ಜಿಗೆ ನೋಡಕಿ ಸಾರು ಮಾಡ್ಕೊಂಡ್ ಬಂದಿದ್ವ. ಹೋಗ ಪಿಸ್ರಿ, ಮನ್ನಿ ಮಜ್ಜಿಗೆ ಏನ್ ತಗೊಂಡ್ ಬರ್ತಾಳ ಇಲ್ಲಿ ಮಠ ಇಡ್ತಾನ ಆಕಿ? ಮತ್ ಯಾರ ಮಜ್ಜಿಗೆ ಮಾಡಿದಾರ ಕೊಟ್ಟಿದ್ದಾರ ಸಾರ್ ಮಾಡ್ಕೊಂಡ್ ಬಂದ. ನಿಂದು ಒಂದ್ ದೊಡ್ಡ ಕತಿ ಬಿಡ್ಲೆ, ತಿಂಡಿ ಆಕಿ ನೀನು. ನಾನು ನಮ್ಮ ಹುಡುಗ ಕಟ್ಟಾಕ್ ಮಾಡಿದ್ದೆ, ಒಂದ್ ಡಬ್ಬಿ ಚಿತ್ರಾನ್ನ ಉಳಿತ ಅದ ತಗೊಂಬಂದೇನ್ ತಗೋರಿ. ನಾನು ಚಪಾತಿ ಪಲ್ಯ ಚಿತ್ರಾನ್ನ ಕುಡೆ ತಂದೇನಿ. ಅಯ್ಯ ಆತ್ ಬಿಡ್ರಿ, ಆ ಡಬ್ಬಿ ಅನ್ನ ಅಂದ್ರೆ ಉಷ್ಟ್ರಿಗೆ ಆಕೇತಿ. ಆತ್ ತಗೋರ್ಲೆ ಪಾತಿ, ನನಗೊಂದ್ ಮೂರ್ ಚಪಾತಿ ಪಲ್ಯ ಕೊಟ್ಟು ಬಿಡು, ಅನ್ನ ಉಣ್ಣನ್ ಉಷ್ಟ್ರು ಹಂಚಿಕೊಂಡ. ಆ ತರದ ಐದಾರು ಚಪಾತಿ ತಂದಿರ್ತಾಳ, ಈಕಿ ಮೂರ್ ಚಪಾತಿ ಪಲ್ಯ ಕೊಡ್ಬೇಕಂತ ಬಾಯ್ ಬಿಟ್ಟು ಹೆಂಗ್ ಕೇತತ್ ನೋಡ್ ನಾಚಿಗೇಡಿ. ಏನಾತ್ ಬಿಡು, ಎಲ್ಲಾರು ರೊಟ್ಟಿ ಚಪಾತಿ ಯಾ ಡಬ್ಬಿ ಅನ್ನ ಐತೆ ಉಟ್ರು ಹಂಚ್ಕೊಂಡ್ ತಿನ್ನನಂತ. ಯವ್ವ ಲಕ್ಷ್ಮಕ್ಕ, ಆದ್ರೂ ಮಜ್ಜಿಗೆ ಯಾವಾಗಿನೂ ಕೇಳಬೇಕಕಿನ್ನ. ಯವ್ವ ರೇಣಿ, ಗನ ತಿಂಡಿ ಆಕೆ ಯವ್ವ ನೀನ. ಹಾ ಅಲ್ಲಲ್ಲಿ ಮನ್ನಿ ಮಜ್ಜಿಗೆ ಇಟ್ಟು ಏನ್ ಮಾಡ್ತಿದ್ದಾಳಕಿ? ಕುಡುದು ಆಗಿ ಮಾಡಿದ್ದಾರ. ಇವತ್ತ ಬೇರೆ ಮಜ್ಜಿಗೆ ಸಾರು ಮಾಡ್ಕೊಂಡ್ ಬಂದಿರ್ತಾ ಬಿಡಲೇ, ಹೋಗಿ ಅದಕ್ಕ ಹುಯ್ ಅಂತೀರ್ ನೀಗ ಕೇಳಿ. ಯವ್ವ ನಾ ಅಂತೂ ಆಕಿ ಮಜ್ಜಿಗೆ ಸಾರು ಉಣ್ಣಂಗಿಲ್ಲ ನೋಡಿ ಹೇಳ್ತೀನಿ, ಬೇಕಂದ್ರ ಅನ್ನ ಇಸ್ಕೊಂತಾನಿ. ಲಕ್ಷ್ಮಕ್ಕರ ನಿಮ್ ಹಿಟ್ಟಿನ ಪಲ್ಯ ಹೌದು ಬಿಡ್ರಿ, ಮನ್ ಸಂಕ್ರಮಣ ದಿನ ಕಟ್ಕೊಂಡ್ ಬಂದಿದ್ರಲ್ಲ. ಯವ್ವ ರಾತ್ರಿ ನಮ್ಮ ಮನ್ಯಾಗ ಇವ್ರು ಇಷ್ಟು ನೆನ್ಸಿದ್ರಿ ಹೇಳ್ತಾನಿ ನೋಡು, ಅಕ್ಕಾರ್ನ ನೋಡಿ ಕಲ್ಕೋ ಎಂತ ಚಂದ ಹಿಟ್ಟಿನ ಪಲ್ಯ ಮಾಡ್ಯಾರಂತ ಬೈದ್ ಬೈದ್ ಇಟ್ರು. ಹುಳಿ ಉಪ್ಪು ಖಾರ ಅಷ್ಟು ಕರೆಕ್ಟ್ ಆಗಿತ್ತು ನೋಡ್ರಿ. ಹೌದು ಮೀನಾಕ್ಷಿ, ಶಿವೆಗಿತ್ತ ನಮ್ ಗೌಡನ ಅನ್ನಕತ್ತಿದ್ದ ಹಿಟ್ಟಿನ ಪಲ್ಯಗನ ಶಿವೆ ಆಗೈತ್ ನೋಡು ಅಂತ ಹೇಳಿ. ಲಕ್ಷ್ಮೀಂದು ಅಕ್ಕ ಮರನೇ ದಿನ ಮತ್ತ ಉಂಡೇವ್ರಿ ನಮ್ಮ ಅತ್ತಿಗ ನಾನು ಮಧ್ಯಾಹ್ನ ಮಠ ಏನಾಗಿಲ್ಲ ನೋಡ್ರಿ, ಒಂದೀಟು ಕೆಟ್ಟಿದ್ದಿಲ್ಲ. ಅಡಿಗೆ ಉಸಾಬರಿ ತೆಗೆದ್ರು ಎಲ್ಲಿ ಗೊತ್ತಾಕತೆ ಏನಾಕಿ ಅಡಿಗೆ ಕೊಡ್ಲಾರದ್ದು ನೋಡು. ಓಸು ಅಡಿಗೆ ಹಂಚ್ಕೊಂಡ್ ಹೆಂಗ್ ತಿಂದಾವು. ನನಗೆ ಎರಡು ರೊಟ್ಟಿ ಪಲ್ಯ ಕೊಟ್ಟಿಲ್ಲ ನೋಡಿ ಇವು ಬಕಬಾ ಹರಿಲಿ. ಎಲ್ಲ ಚಂದ ಆತ್ವಾ ಕಟ್ಕೊಂಡ್ ಹೋಗಿದ್ದು. ಮತ್ ರಾತ್ರಿನೂ ಅಡಿಗೆ ಉಳಿತ್ ನೋಡು, ಇಟ್ ನೋಡಾಕ ಇಟ್ ಅನಸ್ತ. ಹಾ ಬಂದಿಂದ ಅದ ಅಡಿಗೆ ಸಾಲ್ತ್ ಮತ್ ಪಲ್ಯ ದಿನ್ಸ ಮರನೇ ದಿನ ಉಂಡೆ ನೋಡು ಮುಂಜಾನೆ ನಾಷ್ಟಕ್ಕ. ಹೌದ್ರಿ, ಅವ್ರ ಅಕ್ಕಾರ್ದ ಚಿತ್ರಾನ್ನ ಹೇಳ್ತೇನ್ರಿ, ಅದು ಭಾರಿ ಆಗಿತ್ತು ಬಿಡ್ರಿ, ಮಸ್ತ ಊಟ ಆತ. ಲಕ್ಷ್ಮಕ್ಕ ಅದ್ ಹೋಲ್ ಬಿಡ, ಉಣ್ಣದು ತಿನ್ನದು ಬಿಡ್ರಿ. ಮತ್ ಹೊಸ ಸುದ್ದಿ ಏನಿಲ್ಲ ಊರಾಗ? ಯವ್ವ ಸಂಕ್ರಮಣಕ್ಕೆ ಹೋಗ್ಬಂದ್ ಸುಸ್ತಾದಂಗ ಆಗಿತ್ತು, ಮತ್ ಹೊಲ್ದಾನ್ ಹೊರೆ ಒಂದು ಎಲ್ಲ ಹೊಸ ಸುದ್ದಿ ಕೇತಿಲ್ಲ ರೇಣಿ, ಸಾಕಾಗೈತ್ ಜಲಮ. ಹೊಸ ಸುದ್ದಿ ನಾನು ಕೇಳಿದ್ರೆ ಹೇಳ್ತೀನಿ ಕೇಳ್ರಿ. ನೋಡ್ ನಮ್ ಪಾರಕ್ಕ ಹೊಸ ಸುದ್ದಿ ಎಲ್ಲ ತಂದಾಳ. ಏನೈತ್ ಪಾರಕ್ಕ ಇವತ್ತಿನ ಹೊಸ ಸುದ್ದಿ? ಏನಿರ್ಬೇಕ್ವಾ? ಹಾ ಸಂಕ್ರಮಣಕ್ಕೆ ಹೋದ್ವಿ, ಎಲ್ಲಾರು ಉಂಡ್ವಿ ಬಂದ್ವಿ, ರಾತ್ರಿ ಎಲ್ಲ ಅಡಿಗೆ ಹಂಚ್ಕೊಂಡ್ರಿ. ಹಾ ನನಗೆ ಎರಡು ರೊಟ್ಟಿ ಪಲ್ಯ ಕೊಡೋದಾಗಿಲ್ಲಲ್ಲ ನಿಮ್ ಕಿಮ್ಮತ್ ಗೆಡಿವ. ಏನು ಕೂಳ ಅಂದ್ರ ಕುಂಟಿ ಬಂಗಾರ ಆಗೈತ ನಿಮಗ? ಬಂದು ಒಟ್ಟ ಅನ್ನ ಮಾಡ್ಕೊಂಡು ಉಂಡು ಮಕ್ಕೊಂಡೆ, ಖಾರ ಎಣ್ಣೆ ಹಾಕೊಂಡೆ. ಹಾ ಅದ ಒಂದಿಟ್ಟು ಚಿತ್ರಾನ್ನ ಒಟ್ಟು ಪಲ್ಯವು ಒಂದೆರಡು ರೊಟ್ಟಿ ಇಟ್ಟು ಕೊಟ್ಟಿದ್ರೆ ಏನಕ್ಕಿತ್ ನಿಮ್ಗ? ಯಾರ ಅನ್ನಿಗ್ರ ನಾನು? ಯಾಕ್ಲೇ ಪಾರಿ, ಮೈಯಾಗ ಹೆಂಗೈತ್ ನಿನಗ? ನೆಟ್ಟಗೈತೇನೆ ಇಲ್ಲ? ಇವತ್ತೇನ್ ಕೆದ್ರಿ ಜಗಳ ತೆಗ್ಯಾಕ ಬಂದೆ ನೀನೇನ್ ನೀನು? ಆರ್ ಜೋಳದ ರೊಟ್ಟಿ, ನಾಲ್ಕು ಸಜ್ಜಿ ರೊಟ್ಟಿ, ಹಿಟ್ಟಿನ ಪಲ್ಯ, ಉದುರು ಬೇಳೆ, ಮುಳ್ಗಾಯಿ ಎಣ್ಗಾಯಿ ಬರ್ತಾ. ಹಾ ಮತ್ತ ಮಾದ್ಲಿ ಚಿತ್ರಾನ್ನ ಇಷ್ಟಕೊಂಡ ಇಟ್ಟು ಕೊಟ್ಟೇನಿ. ಮತ್ತೇನ್ ನಿಂದ?
ನಿನಗಷ್ಟ ಅಲ್ಲ, ಉಷ್ಟ್ರು ಆರು ಮಂದಿಗೆ ಸವಾನಾಗಿ ಹಂಚೇನಿ ಅಡಿಗೆನ. ಮತ್ತೆ ನಾಟಕ ಮಾಡ್ತೀನಿ ನೀನು, ಹೋಗ್ಲಿ ಸುಮ್ನಿದ್ದಂಗ ಅಂತ ಹೇಳಿ. ದಾರ್ಯಾಗ ಬರೋ ಮುಂದ ಯಾಕ ಅನ್ವಲ್ಲಿ ಏನ್ ಮಾಡೀವಿ ಅಂತದ್ ನಿನಗ್ ನಾವು? ಯವ್ವ ಪಾರವು ಕೊಡು ಅಂತ ಕೊಟ್ಟಿದ್ದ ಅಡ್ಗಿನ ನಮ್ಮನಿಗೆ ಒಯ್ದೀನಿ, ಗೊತ್ತಾದ್ರ ಮುಗದ ಹೋತ್ ನನ್ ಕತಿ. ಲಕ್ಷ್ಮಕ್ಕ ಹೋಗ್ಲಿ ಬಿಡ, ಏನೋ ಎಲೆ ಬಿಲ್ಲದ ನ್ಯಾಲ್ಗಿ ಒಂದ್ ಮಾತು ಅಂದಾಳ, ಅದನ್ನ ಯಾಕೆ ಸಾಧಿಸ್ತಿದಿ? ಹೊಟ್ಟೆಗೆ ಹಾಕೋರ ಯವ್ವ, ಹೋಗ್ಲಿ. ಯಾಕೆ ಹೊಟ್ಟೆಗೆ ಹಾಕೋಬೇಕ್ಲೇ ರೇಣಿ? ಹಾ, ಸವಾಲಿಗೆ ಈಕಿಗೂ ಎಲ್ಲರಿಗೆ ಹಂಚ್ಕೊಂಡಂಗ ಈಕಿಗೂ ಅಡಿಗೆ ಕೊಟ್ಟೇವಿ, ಮತ್ತೇನ್ ಇಕ್ಕಿದ ರಾವ? ರೊಟ್ಟಿ ಪಲ್ಯ ಕೊಟ್ರೆ ಅಡಿಗೆ ಕೊಟ್ರೆ ನನ್ನ ಮನೆಗೆ? ಯಾವಾಗ ತಂದು ಕೊಟ್ಟಕಿ ಬಗ್ಗು? ಆತು ಬಿಡು, ಸಂಕ್ರಮಣ ಕರಿ ಮಾಡಕ್ ಹೋಗಿ ನನ್ ಕರಿ ಹರಿತಿವತ್ತ. ಯಾಕ್ಲೇ ಪಾರಿ, ರೇಣಿಕಾಯಾಗ ಇಟ್ಟು ಕಾಶನ್ ಎಲ್ಲ ಅಡಿಗೆನ ಯಾಕ ನೆನಪಿಲ್ಲನ ಉಂಡಿತ್ತು? ರೇಣಿಕಾಯ ಕೊಟ್ ಕಾಶಿಯ ಆ ಕೊಜ್ಜ ನಮ್ಮನಿಗೆ ಬಂದ್ ಯಾವಾಗ ಅಡಿಗೆ ಕೊಟ್ಟಾಳ ಕೇಳಕಿನ. ಯವ್ವ ನನ್ನ ಹುಳುಕ್ ಹೊರಗ್ ಬಿತ್ತ. ಹಾ ಬಂದು ಅನ್ನ ಮಾಡಿ ಖಾರ ಎಣ್ಣೆ ಹಾಕೊಂಡು ಉಂಡೆ ಗಂಡ ಹೆಂಡತಿ. ಯಾ ಅಡಿಗೆ ಕೊಟ್ಟು ಕಳ್ಸಿ ಏವ ನೀನು? ನೀ ಕೊಟ್ಟು ಕಳ್ಸಿದ್ರು ಯಾಕೆ ಹೊಜ್ಜಾನ ಮನಿಗೆ ಹೋಗ್ಯತ್ ನೋಡ, ಅದನ್ನ ಕೇಳ. ಅಲ್ಲ, ಈ ರೇಣಿ ಅಡಿಗೆ ಕೊಟ್ಟಿಂದ ಆಕ್ಯಾಕ ಅನ್ನ ಖಾರ ಎಣ್ಣೆ ಹಾಕೊಂಡು ಉಂಟ್ಲ? ನನಗ ಅನಸ್ತೈತಿ ಈಗ ರೇಣಿದ ಏನ ಕರಾಮತ್ತೈತಿ. ರೇಣಿ ಕರೆ ಹೇಳ, ಪಾರಕ್ಕ ಅಡಿಗೆ ಕೊಟ್ಟಿದ್ನಲ್ಲ, ಒಯ್ದು ಕೊಟ್ಟೇನ ಇಲ್ಲ? ಹಾ ಲಕ್ಷ್ಮಕ್ಕ ಅಡಿಗೆನ ಆಕಿಗೆ ಕೊಡೋದು ನೆನಪಾರಿ ನೀವ, ನಮ್ಮ ಮನೆಗೆ ಒಯ್ದು ಬಿಟ್ಟೆನ್ ನಾನು. ಅಯ್ಯ ಕೊಜ್ಜ ಮೂಳಿಗೆ ನನಗೆ ಹೇಳಿದ್ರೆ ನಾ ಕೊಟ್ಟು ಬರ್ತಿದ್ನಲ್ಲ, ಅದಕ್ಕಾಕಿ ಶಟ್ಕೊಂಡ ಅಲ್ಲಿ ಹೋಗೋದು ಇಲ್ಲಿ ನಿಂದ್ರದ ಅಲ್ಲಿ ಕುಂದ್ರದ ಮಾಡಕತ್ತಾಳ. ಲಕ್ಷ್ಮಕ್ಕ ಅಡಿಗೆ ಕೊಟ್ಟು ಕಳ್ಸಿದ್ದೆ ನನಗೂ. ಹ್ಞೂನ್ಲೇ ಪಾರಿ, ಉಳ್ದಿದ್ದ ಅಡಿಗ್ಯಾಗ ಉಷ್ಟ್ರಿಗೆ ಆರ್ ಮಂದಿಗೂ ಹಂಚಿಟ್ಟೇನಿ. ಈ ಕೊಜ್ಜ ರೇಣಿ ನೀನು ಕೊಟ್ಟೆ ಇಲ್ಲ, ನೆನಪಾರಿ ಅವ್ರ ಮನೆಗೆ ಒಯ್ದಿದ್ಲಂತ. ನೆನಪಾರಿ ಏನು ಒಯ್ದಿಲ್ಲಕ್ಕಿ, ಬೇಕಂತ ಒಯ್ದ್ ತಿಂದಾಳ. ಈಕೇನು ಮಾಡ್ಕೊಂಡ್ ಬಂದಿಲ್ಲ, ಈಕಿಗೆ ಯಾಕೆ ಅಡಿಗೆ ಕೊಡ್ಬೇಕಂತ ಅಕ್ಕಿದ ವಿಚಾರ. ಯವ್ವ ಯಾಕಾಗೋಲ್ದಾಕ್ ಬಿಡು ಪಾರವ್ವ, ಆಗಿದ್ದಾತ್ಲೆ ನಾನು ಒಯ್ದು ಕೊಡ್ದ ನೆಂಬಿಕೆಲೆ ಕೊಟ್ಟೇನೆ ಯವ್ವ. ಎಲ್ಲಾರು ತಣ್ಣಗ ನಿನಗ ಹೇಳಿದ್ರ ಬಂದ್ ಒಯ್ತಿದ್ದಿ. ನೀವೇನ್ ಅಡಿಗೆ ಕೊಟ್ಟಿಲ್ಲ ಅಂದ್ರು ನಾ ತಲೆ ಕೆಡ್ಸ್ಕೊಂಡಿಲ್ವಾ ಏನ? ಅವತ್ತಿನ ಮಜ್ಜಿಗೆ ಏನು ಒಲ್ಲೆ ಒಲ್ಲೆ ಅಂದಿದ್ರಲ್ಲ, ಅದನ್ನ ಇವತ್ ಮಜ್ಜಿಗೆ ಸಾರು ಮಾಡ್ಕೊಂಡ್ ಬಂದೇನಿ. ಅವತ್ತಿನ ಮಜ್ಜಿಗೆನ? ನಾ ಹೇಳಿಲ್ಲ ಲಕ್ಷ್ಮಕ್ಕ, ಅವತ್ತಿನ ಮಜ್ಜಿಗೆ ಅಂದ್ರ ನೀ ಕೇಳಿಲ್ಲ. ನನಗಂತ್ರು ಮಜ್ಜಿಗೆ ಸಾರು ಬ್ಯಾಡ್ರಿಪ್ಪ ಲಕ್ಷ್ಮಕ್ಕರ, ನನಗ್ ಮಜ್ಜಿಗೆ ಉಂಡ್ರ ಅಲರ್ಜಿ ಆಕೇತಿ. ಅಲ್ಲಲೇ ಪಾರಿ, ಮೂರ್ ನಾಲ್ಕು ದಿನದ ಹಿಂದಿನ ಮಜ್ಜಿಗೆ ಇಟ್ಟಿಯಲ್ಲಲೇ, ಅವ್ನ್ ಸಾರ್ ಯಾರ ಮಾಡಿ ಉಂಟಾರನ? ಅಲ್ಲ ಲಕ್ಷ್ಮಕ್ಕ, ಮನ್ನಿ ಮಜ್ಜಿಗೆ ಅಂತ ಹೆದರಿರನ? ನೀರ್ ತುಂಬಿಟ್ಟು ಬಸ್ತೇನಿ, ಹಳೆ ನೀರ್ ಹೋಗಿ ಹೊಸ ನೀರ್ ಬಂತಿಲ್ಲ ಅದ್ರಾಗ, ಹಂಗ ಹಳೆ ಮಜ್ಜಿಗೆ ಹೋಗಿ ಹೊಸ ಮಜ್ಜಿಗೆ ಆದ್ವು. ಪಾರವ್ವ ಬಾಳೆ ಮಾಡೋದ ನಿನ್ಲಿಂದ ಕಲಿಬೇಕ ಖರೇನವ. ಈಕಿ ಹಂಗ ಬಾಳೆ ಮಾಡಿದ್ವಿ ಅಂದ್ರ ಲಕ್ಷ್ಮಕ್ಕ, ಊರಾಗ ಏನಿಲ್ಲ ಅಂದ್ರು ಒಂದು ಕೂರಿಗೆ ಹೊಲ ಹಿಡಿತೇವೆ ನೋಡು. ಖರೇನ್ರಿ ಲಕ್ಷ್ಮೀಂದು ಅಕ್ಕ, ಪಾರುಂದು ಅಕ್ಕ ನಂಗ ಬಾಳೆ ಮಾಡೋದ್ ಕಲ್ತ್ರ ಊರಾಗ ಒಂದ್ ಮನಿ ಆಕೇತ್ರಿ. ಹ್ಞೂನ್ರಿ ಲಕ್ಷ್ಮಕ್ಕರ, ನನಗೂ ಹಂಗ ಅನಸ್ತತಿ. ಕಟಗ್ ನೀರ್ ಬೀಳಂಗ ದುಡಿಯೋದು ಎದಕ್ ಬೇಕ? ಹಿಂಗ ಬಾಳೆ ಮಾಡಿದ್ರ ಬೇಕಾದಷ್ಟು ಗಳಿಸಿ ಗಂಗಾವನ್ ಕುಂದ್ರಸ್ಬೋದ. ಹ್ಮ್ ಈಗ ತಿಳಿತಿ ಇವ್ರಿಗೆ ನನ್ನ ಕಿಮ್ಮತ್. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಮತ್ತ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.